ಹಾಯ್ ಸ್ನೇಹಿತರೆ, welcome back my YouTube channel.
ರಂಗೋಲಿ ಭಾರತೀಯ ಸಂಸ್ಕೃತಿಯ ಒಂದು ಮಹತ್ವವಾದ ಭಾಗವಾಗಿದೆ. ಇದಕ್ಕೆ ಸೌಂದರ್ಯಾತ್ಮಕ ಮತ್ತು ಧಾರ್ಮಿಕ ಎರಡು ಅಂಶಗಳಿವೆ. ಕೆಳಗಿನವು ರಂಗೋಲಿಯ ಪ್ರಮುಖ ಮಹತ್ವಗಳು. 1. ಸೌಂದರ್ಯ ಮತ್ತು ಅಲಂಕಾರ. ರಂಗೋಲಿಯನ್ನು ಮನೆಯ ಮುಂಭಾಗದಲ್ಲಿ ಅಲಂಕರಿಸಲು ಹಾಕಲಾಗುತ್ತದೆ. ಇದು ಮನೆಯನ್ನು ಆಕರ್ಷಕವಾಗಿ ಕಾಣುವಂತೆ ಮಾಡುತ್ತದೆ. 2. ಶುಭ ಚಿಹ್ನೆ. ರಂಗೋಲಿಯನ್ನು ಶುಭದ ಸಂಕೇತವಾಗಿ ಪರಿಗಣಿಸಲಾಗುತ್ತದೆ. ಹಬ್ಬಗಳು, ಪೂಜೆಗಳು, ಮದುವೆ ಮೊದಲಾದ ಸಂದರ್ಭಗಳಲ್ಲಿ ಶುಭಾರಂಭದ ಸೂಚಕವಾಗಿ ರಂಗೋಲಿ ಹಾಕಲಾಗುತ್ತದೆ. 3. ದೇವರ ಆತಿಥ್ಯ. ದೇವರನ್ನು ಮನೆಯಲ್ಲಿ ಆಹ್ವಾನಿಸಲು ರಂಗೋಲಿ ಹಾಕುವ ಪದ್ಧತಿ ಇದೆ. ಇದು ಆತಿಥ್ಯದ ಸಂಕೇತವಾಗಿದೆ. 4. ನಕಾರಾತ್ಮಕ ಶಕ್ತಿಯನ್ನು ತಡೆದು ಸಕಾರಾತ್ಮಕ ಶಕ್ತಿ ಆಕರ್ಷಿಸುತ್ತದೆ. ಬಣ್ಣಗಳು ಮತ್ತು ವಿನ್ಯಾಸಗಳು ಮನಸ್ಸಿಗೆ ಸಂತೋಷ ನೀಡುತ್ತವೆ. ಮನೆಯಲ್ಲಿ ಶಾಂತಿ ಮತ್ತು ಸಕಾರಾತ್ಮಕತೆ ತರಲು ಸಹಾಯ ಮಾಡುತ್ತವೆ. 5. ಸಾಂಪ್ರದಾಯಿಕ ಹಾಗೂ ಸಾಂಸ್ಕೃತಿಕ ಪಾರಂಪರ್ಯ. ರಂಗೋಲಿ ನಮ್ಮ ಸಂಸ್ಕೃತಿಯ ಒಂದು ಅಂಶವಾಗಿದ್ದು, ಪೀಳಿಗೆಯಿಂದ ಪೀಳಿಗೆಗೆ ಸಾಗುತ್ತಿರುವ ಕಲೆ. 6. ಮನ.